ರಾಶಿಯ ಪ್ರಕಾರ ನಿಮ್ಮ ವೃದ್ಧಾಪ್ಯ ಎಷ್ಟು ಸುಖಮಯ ಹಾಗೂ ಎಷ್ಟು ದುಃಖಮಯವಾಗಿರುತ್ತದೆ ಎಂಬುದನ್ನು ತಿಳಿದುಕೊಳ್ಳಿ. ವೃದ್ಧಾಪ್ಯ ಜೀವನದ ಅಂತಹ ಒಂದು ಭಾಗವಾಗಿದೆ. ಆ ಸಮಯದಲ್ಲಿ ನೀವು ಹಲವಾರು ಕೆಲಸಗಳಿಗಾಗಿ ಇತರರ ಮೇಲೆ ಆಧಾರಿತರಾಗಿರಬೇಕಾಗುತ್ತದೆ. ಜೀವನದ ಈ ಬೋಧನೆಯಲ್ಲಿ ನೀವು ಏಕಾಂಗಿಯಾಗಿ ಬದುಕಲು ಸಾಧ್ಯವಿಲ್ಲ. ಆದ್ದರಿಂದ ಪ್ರತಿಯೊಬ್ಬರೂ ತಮ್ಮ ವೃದ್ಧಾಪ್ಯದ ಬಗ್ಗೆ ಚಿಂತಿತರಾಗಿರುತ್ತಾರೆ. ಯೌವನದ ದಿನಗಳಲ್ಲಿ ಜೀವನದಲ್ಲಿ ಯಾವುದೇ ದುಃಖ ಅಥವಾ ತೊಂದರೆ ಇದ್ದರೂ ಸಹ ನಾವು ಹೊಂದಿಕೊಳ್ಳುತ್ತೇವೆ. ಆದರೆ ವಯಸ್ಸಾದ ನಂತರ ಈ ರೀತಿಯ ಹೊಂದಾಣಿಕೆ ತುಂಬ ಕಷ್ಟಕರವಾಗುತ್ತದೆ. ಆದ್ದರಿಂದ ಇಂದು ನಾವು ರಾಶಿ ಚಕ್ರದ ಪ್ರಕಾರ ನಿಮ್ಮ ವೃದ್ಧಾಪ್ಯದ ಬಗ್ಗೆ ಕೆಲವು ಪ್ರಮುಖ ವಿಷಯಗಳನ್ನು ನಿಮಗೆ ಹೇಳಲಿದ್ದೇವೆ. ಈ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ನಿಮ್ಮ ಭವಿಷ್ಯವನ್ನು ಸಹ ನೀವು ಯೋಜಿಸಬಹುದು. ಈ ರೀತಿಯಾಗಿ ನೀವು ಮುಂಬರುವ ದುಃಖವನ್ನು ತಪ್ಪಿಸುತ್ತೀರಿ ಅಥವಾ ಕಡಿಮೆ ಮಾಡುತ್ತೀರಿ. 1. ಮೇಷರಾಶಿ. ಮೇಷರಾಶಿಯ ಜನರ ವೃದ್ಧಾಪ್ಯ ಸುಖಮಯ ಹಾಗೂ ದುಃಖಮಯ ಎರಡೂ ಆಗಿರುತ್ತದೆ. ಅಂದರೆ ವಯಸ್ಸಿನ ಕೊನೆಯ ಹಂತದಲ್ಲಿ ನಿಮ್ಮ ಜೀವನದಲ್ಲಿ ಹೆಚ್ಚು ಸಂತೋಷ ಅಥವಾ ಹೆಚ್ಚು ನೋವು ಅಥವಾ ದುಃಖವಿರುವುದಿಲ್ಲ. ನಿಮ್ಮ ಜೀವನವು ಸಾಮಾನ್ಯವಾಗಿರುತ್ತದೆ. ಇದರಲ್ಲಿ ವಿಶೇಷ ಅಥವಾ ಕೆಟ್ಟದ್ದೇನೂ ಇರುವುದಿಲ್ಲ. ಮೇಷ ಮಿತಿ ಇಲ್ಲದ ಶಕ್ತಿ ಮತ್ತು ನಿರ್ಭತೆಯಿಂದ ನಡೆಸಲ್ಪಡುವ ಮೇಷರಾಶಿಯು ಸೂಪರ್ ಸ್ಪೀಡ್ ಶಕ್ತಿಯನ್ನು ಹೊಂದಿರುತ್ತದೆ. ಯಾವುದೇ ಸವಾಲಿನಿಂದ ಹಿಂದೆ ಸರಿಯುವುದಿಲ್ಲ. ಈ ರಾಶಿಯ ಜನರು ಈ ಶಕ್ತಿಯು ಮೇಷರಾಶಿಯವರಿಗೆ ಮೊದಲು ಅಡೆತಡೆಗಳನ್ನು ಜಯಿಸಲು ಅನುವು ಮಾಡಿಕೊಡುತ್ತದೆ. 2. ವೃಷಭ ರಾಶಿ. ಈ ಜನರು ತಮ್ಮ ವೃದ್ಧಾಪ್ಯದಲ್ಲಿ ಸಾಕಷ್ಟು ಸಂತೋಷವನ್ನು ಪಡೆಯುತ್ತಾರೆ. ಇಲ್ಲಿ ಸಂತೋಷ ಎಂದರೆ ಮನಸ್ಸಿನ ಶಾಂತಿ ಮತ್ತು ಜೀವನದ ಬಗ್ಗೆ ತೃಪ್ತಿ. ಅವರು ತಮ್ಮ ಯೌವನದ ಜೀವನದಲ್ಲಿ ಹೆಚ್ಚು ಆರಂಭವನ್ನು ಪಡೆಯುವುದಿಲ್ಲ, ಆದರೆ ಅವರ ವೃದ್ಧಾಪ್ಯವು ತುಂಬ ಆಹ್ಲಾದಕರವಾಗಿರುತ್ತದೆ. ವೃಷಭ ಈ ರಾಶಿಯವರು ತುಂಬಾನೇ ಸ್ಥಿರವಾಗಿರುತ್ತಾರೆ ಮತ್ತು ಅಜೇಯತೆಯನ್ನು ಕರಗತ ಮಾಡಿಕೊಂಡಿರುತ್ತಾರೆ. ವೃಷಭ ರಾಶಿಯವರು ತಮ್ಮ ಜೀವನದಲ್ಲಿ ಒಂದು ಗುರಿಯನ್ನು ಹೊಂದಿಸಿಕೊಂಡು ನಂತರ ಈ ಶಕ್ತಿಯನ್ನು ಯಾವುದೂ ಅಲುಗಾಡಿಸಲು ಸಾಧ್ಯವಾಗುವುದಿಲ್ಲ. ಅವರ ಸ್ಥಿತಿಸ್ಥಾಪಕತ್ವವು ವೃಷಭ ರಾಶಿಯವರನ್ನು ಜೀವನದಲ್ಲಿ ಎದುರಾಗುವ ಎಲ್ಲ ಕಷ್ಟಗಳ ವಿರುದ್ಧ ಸಮರ್ಥವಾಗಿ ಹೋರಾಡುವಂತೆ ಮಾಡುತ್ತದೆ. 3. ಮಿಥುನ ರಾಶಿ. ವೃದ್ಧಾಪ್ಯದಲ್ಲಿ ಆರೋಗ್ಯ ಸಂಬಂಧಿತ ಸಮಸ್ಯೆಗಳಿಂದಾಗಿ ಈ ರಾಶಿಯ ಜನರು ಕೆಲವು ಸಮಸ್ಯೆಗಳನ್ನು ಎದುರಿಸಬಹುದು. ಆದ್ದರಿಂದ ಇಂದಿನಿಂದ ನಿಮ್ಮ ಆರೋಗ್ಯದ ಬಗ್ಗೆ ನಿಮಗೆ ಅರಿವು ಮೂಡಿಸುವುದು ಅರ್ಥವಾಗುವಂತಾಗಿದೆ. ಕಳಪೆ ಆರೋಗ್ಯದಿಂದಾಗಿ ನಿಮ್ಮ ವಯಸ್ಸಾದ ಜೀವನವು ಹಾದು ಹೋಗಬಹುದು. ಮಿಥುನ ರಾಶಿಯವರು ಕುತೂಹಲ ಮತ್ತು ಹೊಂದಿಕೊಳ್ಳಬಲ್ಲ ಗುಣವನ್ನು ಹೊಂದಿರುತ್ತಾರೆ. ಜೀವನವನ್ನೇ ಬದಲಾಯಿಸಿಕೊಳ್ಳಬಲ್ಲ ಶಕ್ತಿಯನ್ನು ಇವರು ಹೊಂದಿರುತ್ತಾರೆ. ಯಾವುದೇ ಸನ್ನಿವೇಶಗಳು ರೂಪಾಂತರಗೊಳ್ಳುವ ಸಾಮರ್ಥ್ಯವನ್ನು ಇವರು ಹೊಂದಿರುತ್ತಾರೆ. ಇವರು ಹೊಸ ಸನ್ನಿವೇಶಗಳೊಂದಿಗೆ ಸುಲಭವಾಗಿ ಬೆರೆಯಬಹುದು.
4. ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರು ವೃದ್ಧಾಪ್ಯದಲ್ಲಿ ಸರಾಸರಿ ಸಂತೋಷವನ್ನು ಬರೆಯಲಾಗಿದೆ. ಅವರು ತಮ್ಮ ವೃದ್ಧಾಪ್ಯದಲ್ಲಿ ಯಾವುದರ ಬಗ್ಗೆಯೂ ಯಾವುದೇ ಉದ್ವೇಗವನ್ನು ಹೊಂದಿರುವುದಿಲ್ಲ. ಅವರು ತಮ್ಮ ಕೊನೆಯ ದಿನಗಳಲ್ಲಿ ಹೆಚ್ಚಿನ ವಿಶ್ರಾಂತಿ ಮತ್ತು ಸೌಕರ್ಯದಿಂದ ಕಳೆಯಲು ಸಾಧ್ಯವಾಗುತ್ತದೆ. ಕರ್ಕಾಟಕ ಈ ರಾಶಿಯು ಪೋಷಣೆ ಮತ್ತು ಪರಾನುಭೂತಿ ಗುಣಪಡಿಸುವ ಶಕ್ತಿಯನ್ನು ಹೊಂದಿರುತ್ತಾರೆ. ಕರ್ಕಾಟಕ ರಾಶಿಯ ಸ್ಪರ್ಶವು ನೋವಿನಿಂದ ಕೂಡಿದ ಮನಸ್ಸನ್ನು ಸರಿಪಡಿಸುತ್ತದೆ ಮತ್ತು ಘಾಸಿಗೊಂಡ ಮನಸ್ಸನ್ನು ಶಮನಗೊಳಿಸುತ್ತದೆ. ಎಲ್ಲರಿಗೂ ಆರಾಮ ಮತ್ತು ಸುರಕ್ಷತೆಯ ಭಾವವನ್ನು ಈ ರಾಶಿಯವರು ನೀಡುತ್ತಾರೆ. ಈ ಮಹಾಶಕ್ತಿಯು ಕರ್ಕಾಟಕ ರಾಶಿಯ ಜನರನ್ನು ದೈಹಿಕವಾಗಿ ಮತ್ತು ಭಾವನಾತ್ಮಕವಾಗಿ ಸದೃಢ ವ್ಯಕ್ತಿಯನ್ನಾಗಿ ಮಾಡುತ್ತದೆ. 5. ಸಿಂಹರಾಶಿ. ಸಿಂಹರಾಶಿಯವರು ವೃದ್ಧಾಪ್ಯದಲ್ಲಿ ಸಂಬಂಧದಲ್ಲಿನ ಬಿರುಕುಗಳಿಂದಾಗಿ ಅವರು ಸ್ವಲ್ಪ ಉದ್ವೇಗದಲ್ಲಿರಬೇಕಾಗಬಹುದು. ಪರಸ್ಪರ ಸಂಬಂಧದ ಕೊರತೆಯಿಂದಾಗಿ ಅವರು ಮಾನಸಿಕವಾಗಿ ತೊಂದರೆಗೊಳಗಾಗುತ್ತಾರೆ. ಸಿಂಹ ಇವರು ಪೂರ್ಣ ವರ್ಚಸ್ಸು ಮತ್ತು ಕುಶಲತೆಯನ್ನು ಸಹ ಹೊಂದಿರುತ್ತಾರೆ. ಇವರು ತಮ್ಮ ವರ್ಚಸ್ಸಿನಿಂದ ಯಾವುದೇ ಸಭೆ ಮತ್ತು ಸಮಾರಂಭವನ್ನು ಸಹ ಬೆಳಗಿಸಬಹುದು. ಇತರರನ್ನು ಸೆಳೆಯುವ ಮತ್ತು ಕತ್ತಲೆಯಾದ ಸ್ಥಳಗಳನ್ನು ಬೆಳಗಿಸುವ ಶಕ್ತಿಯನ್ನು ಇವರು ಹೊಂದಿರುತ್ತಾರೆ. ಇವರಲ್ಲಿರುವ ಈ ಮಹಾಶಕ್ತಿಯು ಸ್ವಾಭಾವಿಕ ಉಷ್ಣತೆ ಮತ್ತು ಆತ್ಮವಿಶ್ವಾಸವನ್ನು ವರ್ಧಿಸುತ್ತದೆ, ಎಲ್ಲೆಡೆ ಸ್ಫೂರ್ತಿಯನ್ನು ಹೊರಸೂಸುತ್ತದೆ. 6. ಕನ್ಯಾ ರಾಶಿ. ಕನ್ಯಾ ರಾಶಿಯವರು ತಮ್ಮ ವೃದ್ಧಾಪ್ಯವನ್ನು ಬಹಳ ಆರಾಮ ಮತ್ತು ಶಾಂತಿಯಿಂದ ಕಳೆಯುತ್ತಾರೆ. ಅವರ ವೃದ್ಧಾಪ್ಯದ ಹೊರತಾಗಿಯೂ ಅವರು ಯೌವನದ ಜೀವನವನ್ನು ಕೂಡ ಚೆನ್ನಾಗಿ ಆನಂದಿಸುತ್ತಾರೆ ಮತ್ತು ಯಾವಾಗಲೂ ಸಂತೋಷವಾಗಿರುತ್ತಾರೆ. ಈ ರಾಶಿಯ ಜನರು ನಿಖರ ಮತ್ತು ವಿಶ್ಲೇಷಣಾ ಸೂಪರ್ ಬುದ್ಧಿವಂತಿಕೆಯನ್ನು ಉಡುಗೊರೆಯಾಗಿ ಹೊಂದಿರುತ್ತಾರೆ. ಸಾಟಿ ಇಲ್ಲದ ಮನಸ್ಸಿನಿಂದ ಕನ್ಯಾ ರಾಶಿಯವರು ಯಾವುದೇ ಸಮಸ್ಯೆಯನ್ನು ಸಹ ಸುಲಭವಾಗಿ ಪರಿಹರಿಸಬಹುದು ಮತ್ತು ಅತ್ಯಂತ ಸಂಕೀರ್ಣವಾದ ಒಗ್ಗಟ್ಟುಗಳಿಗೆ ಸಹ ಪರಿಹಾರಗಳನ್ನು ಕಂಡುಕೊಳ್ಳಬಹುದು. ಈ ಮಹಾಶಕ್ತಿಯು ಕನ್ಯಾ ರಾಶಿಯವರು ಮಾಸ್ಟರ್ ಸ್ಟ್ರಾಟಜಿಸ್ಟ್ ಆಗಿ ಮಾಡುತ್ತದೆ. ಯಾವಾಗಲೂ 10 ಹೆಜ್ಜೆ ಮುಂದಿರುತ್ತಾರೆ. 7. ಮಕರ ರಾಶಿ. ಮಕರ ರಾಶಿಯವರ ವೃದ್ಧಾಪ್ಯವು ತುಂಬ ಸುಂದರವಾಗಿರುತ್ತದೆ. ವೃದ್ಧಾಪ್ಯದಲ್ಲಿಯೂ ಅವರು ತಮ್ಮ ಮನಸ್ಸಿಗೆ ಅನುಗುಣವಾಗಿ ಎಲ್ಲ ಕೆಲಸಗಳನ್ನು ಮಾಡಲು ಸಾಧ್ಯವಾಗುತ್ತದೆ. ಮನೆಯಲ್ಲಿ ಹಿರಿಯರು ಮತ್ತು ಕಿರಿಯರು ಎಲ್ಲರೂ ಇವರನ್ನು ಬೆಂಬಲಿಸುತ್ತಾರೆ ಮತ್ತು ಸಂಪೂರ್ಣ ಗೌರವವನ್ನು ನೀಡುತ್ತಾರೆ. ಈ ರಾಶಿಯವರು ದೃಢ ನಿಶ್ಚಯ ಮತ್ತು ಶಿಸ್ತಿನ ಸೂಪರ್ ಶಕ್ತಿಯನ್ನು ಹೊಂದಿರುತ್ತಾರೆ. ಎಂತಹದೇ ಜೀವನದ ಸವಾಲುಗಳನ್ನು ಸಮರ್ಥವಾಗಿ ಎದುರಿಸುವ ಶಕ್ತಿಯನ್ನು ಇವರು ಹೊಂದಿರುತ್ತಾರೆ. ಮಕರ ರಾಶಿಯವರು ಅಚಲ ಶಕ್ತಿಯೊಂದಿಗೆ ಸವಾಲುಗಳನ್ನು ನಿಭಾಯಿಸುತ್ತಾರೆ ಮತ್ತು ಇತರರಿಗೆ ತುಂಬಾನೇ ಭಾರ ಅಂತ ಅನ್ನಿಸುವ ಸಮಸ್ಯೆಗಳು ಇವರಿಗೆ ಹಗುರ ಅಂತ ಅನಿಸುತ್ತದೆ.
8. ತುಲಾರಾಶಿ. ಈ ರಾಶಿಯ ಜನರು ವೃದ್ಧಾಪ್ಯದಲ್ಲಿ ಹಣ ಸಂಬಂಧಿತ ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. ಆದ್ದರಿಂದ ನೀವು ಈಗಿನಿಂದ ನಿಮ್ಮ ಉಳಿತಾಯವನ್ನು ಪ್ರಾರಂಭಿಸಿ ಮತ್ತು ನಿಮ್ಮ ಮರಣದ ತನಕ ಈ ಹಣ ಅಥವಾ ಆಸ್ತಿಯನ್ನು ಬೇರೆಯವರಿಗೆ ನೀಡಬೇಡಿ. ತುಲಾ ರಾಶಿಯವರು ಸಾಮರಸ್ಯ ಮತ್ತು ನ್ಯಾಯೋಚಿತ ಟೆಲಿಪತಿಯ ಶಕ್ತಿಯನ್ನು ಹೊಂದಿರುತ್ತಾರೆ. ತುಲಾ ರಾಶಿಯ ಜನರು ಮನಸ್ಸುಗಳನ್ನು ಸಂಪರ್ಕಿಸುತ್ತಾರೆ. ಶಾಂತಿ ಮತ್ತು ಏಕತೆಯನ್ನು ತರಲು ಇತರರ ಆಲೋಚನೆಗಳನ್ನು ಇವರು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬಹುದು. ಟೆಲಿಪತಿಯೊಂದಿಗೆ ತುಲಾವು ತಪ್ಪು ಗ್ರಹಿಕೆಯನ್ನು ನಿವಾರಿಸುತ್ತದೆ. 9. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ತಮ್ಮ ಕೊನೆಯ ದಿನಗಳಲ್ಲಿ ಸಂತೋಷ ಮತ್ತು ದುಃಖ ಎರಡನ್ನೂ ಹೊಂದಿರುತ್ತಾರೆ. ಅವರ ದುಃಖದ ದಿನಗಳು ಮತ್ತು ಸಂತೋಷದ ಕ್ಷಣಗಳು ಹೆಚ್ಚು, ಅಂದರೆ ಅವರ ವೃದ್ಧಾಪ್ಯವು ಏರಿಳಿತಗಳಿಂದ ತುಂಬಿರುತ್ತದೆ. ಈ ರಾಶಿಯವರು ತೀವ್ರ ಮತ್ತು ನಿಗೂಢ ಅದೃಶ್ಯತೆಯನ್ನು ಹೊಂದಿರುತ್ತಾರೆ. ಇವರು ಕಣ್ಮರೆಯಾಗುವ ಕಲೆಯನ್ನು ಕರಗತ ಮಾಡಿಕೊಂಡಿರುತ್ತಾರೆ. ಎಂದರೆ ಯಾರ ಗಮನಕ್ಕೂ ಬಾರದೆ ಗುಪ್ತ ಸ್ಥಳಗಳಿಗೆ ಜಾರಿಕೊಳ್ಳುವ ಕಲೆಯನ್ನು ಇವರು ಹೊಂದಿರುತ್ತಾರೆ. ವೃಶ್ಚಿಕ ರಾಶಿಯ ಜನರು ನಿಗೂಢತೆಯ ನೈಸರ್ಗಿಕ ಗಾಳಿ ಮತ್ತು ಸಾಟಿ ಇಲ್ಲದ ಒಳನೋಟವನ್ನು ವರ್ತಿಸುತ್ತಾರೆ. ಧನುರಾಶಿ. ಧನುರಾಶಿಯವರು ತಮ್ಮ ವೃದ್ಧಾಪ್ಯದಲ್ಲಿ ತಮ್ಮ ಪ್ರೀತಿ ಪಾತ್ರರಿಗೆ ಬಹಳ ಹತ್ತಿರವಾಗುತ್ತಾರೆ. ಅವರ ಸಂಬಂಧಿಕರು ಅವರಿಗೆ ಸಾಕಷ್ಟು ಸೇವೆ ಸಲ್ಲಿಸುತ್ತಾರೆ. ಆದ್ದರಿಂದ ಅವರು ತಮ್ಮ ಜೀವನದ ಕೊನೆಯ ದಿನಗಳಲ್ಲಿ ಸಣ್ಣ ಪುಟ್ಟ ದುಃಖಗಳನ್ನು ಸುಲಭವಾಗಿ ಮರೆತು ಬಿಡುತ್ತಾರೆ. ಸಾಹಸಮಯ ಮತ್ತು ಮುಕ್ತ ಮನೋಭಾವದ ಧನುರಾಶಿ ಜನರು ತುಂಬಾನೇ ಸ್ವತಂತ್ರವನ್ನು ಬಯಸುವವರಾಗಿರುತ್ತಾರೆ. ಧನುರಾಶಿಯವರು ತಮ್ಮ ಹೃದಯ ಬಯಸಿದಾಗಲೆಲ್ಲ ಪ್ರಯಾಣಿಸಬಹುದು, ಜೀವನದ ಅಂತ್ಯವಿಲ್ಲದ ಸಾಧ್ಯತೆಗಳನ್ನು ಅಳವಡಿಸಿಕೊಳ್ಳಬಹುದು ಮತ್ತು ಪ್ರಪಂಚದ ರಹಸ್ಯಗಳನ್ನು ಬಹಿರಂಗಪಡಿಸಬಹುದು. 11. ಕುಂಭರಾಶಿ. ಕುಂಭರಾಶಿಯವರ ವೃದ್ಧಾಪ್ಯವು ಪ್ರಕ್ಷುಬ್ಧತೆಯಿಂದ ತುಂಬಿರಬಹುದು. ಅವರು ಒಂದು ಕ್ಷಣ ಸಾಕಷ್ಟು ಸಂತೋಷವನ್ನು ಹೊಂದಿದ್ದರೆ ಮುಂದಿನ ಕ್ಷಣ ಎಲ್ಲವೂ ಕೈಯಿಂದ ಜಾರಿ ಹೋಗುತ್ತದೆ. ಆದ್ದರಿಂದ ಅವರು ಈ ಎಲ್ಲ ವಿಷಯಗಳಿಗೆ ಮಾನಸಿಕವಾಗಿ ಮೊದಲೇ ಸಿದ್ಧರಾಗಿರಬೇಕು. ದಾರ್ಶನಿಕ ಮತ್ತು ಪ್ರಗತಿಪರ ಭವಿಷ್ಯದ ದೃಷ್ಟಿಯ ಶಕ್ತಿಯನ್ನು ಈ ರಾಶಿಯವರು ಹೊಂದಿರುತ್ತಾರೆ. ಮುಂದೆ ಏನಿದೆ ಎಂಬುದನ್ನು ಮೊದಲೇ ಗ್ರಹಿಸುವ ಕುಂಭರಾಶಿಯವರು ನಾವೀನ್ಯಕಾರರಾಗಿರುತ್ತಾರೆ. ನಾಳೆಯ ಜ್ಞಾನವನ್ನು ಇಂದು ಅದ್ಭುತ ಬದಲಾವಣೆಗಳನ್ನು ಮಾಡಲು ಬಯಸುತ್ತಾರೆ. 12. ಮೀನರಾಶಿ. ಮೀನರಾಶಿಯವರು ವೃದ್ಧಾಪ್ಯದಲ್ಲಿ ಹಣದ ಕೊರತೆ ಇರುವುದಿಲ್ಲ. ಅವರು ಎಂದಿಗೂ ಇತರರ ಮುಂದೆ ಹಣಕ್ಕಾಗಿ ಕೈಗಳನ್ನು ಹರಡುವುದಿಲ್ಲ. ಇವರಿಗೆ ಕಾಲ್ಪನಿಕ ಮತ್ತು ಸಹಾನುಭೂತಿಯ ಕನಸು ನಡಿಗೆಯ ಶಕ್ತಿಯನ್ನು ಆದೇಶಿಸುತ್ತದೆ. ಕನಸುಗಳನ್ನು ಪ್ರವೇಶಿಸುವ ಮತ್ತು ಪ್ರಭಾವ ಬೀರುವ ಸಾಮರ್ಥ್ಯದೊಂದಿಗೆ ಮೀನವು ಅದ್ಭುತ ಪ್ರಪಂಚಗಳನ್ನು ಸೃಷ್ಟಿಸುತ್ತದೆ. ಉಪಪ್ರಜ್ಞೆಯ ಮೂಲಕ ತಪ್ಪಿಸಿಕೊಳ್ಳಲು ಮತ್ತು ಸ್ಫೂರ್ತಿ ನೀಡುತ್ತದೆ. ವೀಕ್ಷಕರೇ, ನಿಮಗೆ ಈ ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆಯೇ ಮುಂದಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.